ನಮಸ್ಕಾರ ರೀ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ನಾನಿವತ್ತು ಮಸ್ತಾಗಿ ಒಂದು ಆಲೂಗಡ್ಡಿದ ಕುರ್ಮಾ gravy ಅಥವಾ ಮಸಾಲ ಏನಾರ ಹೇಳ್ಬೋದು ರೀ. ಇದನ್ನು ಭಾಳ ಈಸಿಯಾಗಿ ಭಾಳ ಆರಾಮಾಗಿ ನಾವು ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ, ಬರ್ರಿ ಹೆಂಗಿದ್ರೆ ನೋಡ್ಕೊಂಬರೋಣ. ಈಗ ನಾನಿಲ್ಲೇ ಒಂದು ಎರಡು ಟಮಾಟಿನ ಸಣ್ಣಾಗಿ ಹೆಚ್ಚಿ ನೋಡ್ರಿಲ್ಲೇ ಒಂದು ಸ್ವಲ್ಪ ಇದಕ್ಕೆ ನೀರು ಹಾಕಿ ಏನು ಮಾಡ್ತೇನೆ ಅಂದರೆ ಬಿಸಿ ಇಟ್ಕೊತೀನಿ ರೀ. ಸ್ವಲ್ಪ ಟಮಾಟಿ ಮೆತ್ತಗಾಗಬೇಕು. ನೀವು ಇಲ್ಲಪ್ಪ ಅಂತ ಹೇಳಿದ್ರೆ ಇದನ್ನು ಮಿಕ್ಸಿಂಗ್ ಮಾಡ್ಕೋಬೋದು. ಹಿಂಗೆ ಮಾಡ್ಕೊಂಡ್ರೆ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರ್ತೈತೆ ರೀ, ಮಸ್ತಾಗಿರ್ತೈತಿ. ಮತ್ತು ನಾನಿಲ್ಲೇ ಒಂದು ಐದು ಆರು ಆಲೂಗಡ್ಡಿನ ಚಲೋತ್ನಂಗೆ ತೊಳೆದು ಇದನ್ನು ಸಿಪ್ಪಿನೂ ತೊಕ್ಕೊಂಡು ಚ ಈ ಥರ ನೋಡ್ರಿಲ್ಲೇ ಸ್ಕ್ವೇರ್ ಆಕಾರದಾಗ ಕಟ್ ಮಾಡಿ ಇಟ್ಕೋಬೇಕು. ನೀವು ಇದಕ್ಕಿಂತ ಸಣ್ಣ ಬೇಕಂದ್ರೂ ಮಾಡಿಟ್ಕೋಬೋದು ರೀ. ಈಗ ಇದಕ್ಕೆ ಒಂದು ಮಸಾಲೆ ಮಾಡ್ಕೊಂಬರೋಣ. ಅದಕ್ಕೆ ಏನೇನು ಹಾಕಬೇಕಪ್ಪ ಅಂದ್ರೆ ಹಸಿ ಕೊಬ್ಬರಿ ತೊಗೊಂಡೇನಿ ರೀ ನಾನಿಲ್ಲಿ. ಹಸಿ ಕೊಬ್ಬರಿ ಬದಲಿ ನೀವೇನಂದ್ರೆ ಒಣ ಕೊಬ್ಬರಿನೂ ತೊಗೋಬೋದು. ಒಂದು ಹಿಡಿಯಷ್ಟು ತೊಗೋರಿ ಸಾಕು. ಮತ್ತು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ, ಒಂದು ಹತ್ತರಿಂದ ಹನ್ನೆರಡು, ಒಂದು ಇಂಚಿನಷ್ಟು ಅಲ್ಲ ರೀ, ಒಂದು ನಾಲ್ಕು ಏನಂದರೆ ಲವಂಗ ಮತ್ತು ಒಂದು ಎರಡು ಏಲಕ್ಕಿ, ಎರಡರ ಒಂದರ ತಗೋರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ಇದಕ್ಕೆ ನೀರು ಹಾಕಿ ಏನಂದ್ರೆ ಮಿಕ್ಸಿ ಮಾಡ್ಕೊಂಬರ್ಬೇಕ್ರಿ. ಈ ಮಸಾಲೆ ಭಾಳ ಮಸ್ತ್ ಆಗ್ತೈತ್ರಿ. ಮತ್ತು ಇನ್ನೂ ಯಾರು ನನ್ನ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾಕತ್ತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬೆಲ್ ಐಕನ್ ಇರ್ತೈತ್ರಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲೇ ನೋಟಿಫಿಕೇಷನ್ ಬರ್ತೈತಿ. ಈಗ ನೋಡ್ರಿ, ಟೊಮೆಟೊ ನಾನು ಆಗಲೇ ಮೆತ್ತಗೆ ಮಾಡಿ ಮಾಡಕ್ಕೆ ಇಟ್ಕೊಂಡಿದ್ನಲ್ರಿ, ಹಿಂಗಾಗ್ಬೇಕ್ರಿ ನೀವು. ಮತ್ತೀಗ ಏನಂದ್ರೆ ಆಲೂಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ ಹೆಚ್ಚಿ ತೊಳೆದು, ಅದನ್ನು ತೊಗೊಂಡೀನಿ. ಈಗ ಇದಕ್ಕೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಾವು ಈಗ ಟೊಮೆಟೊ ಎಲ್ಲ ಮೆತ್ತಗೆ ಮಾಡಿ ಇಟ್ಕೊಂಡಿವಲ್ರಿ, ಕುದಿಸಿಟ್ಕೊಂಡಿವಲ್ಲ, ಆ ಟಮಾಟಿನ ಇದಕ್ಕೆ ಹಾಕೋಬೇಕ್ರಿ. ನೋಡಿ ಡಿಫ್ರೆಂಟ್ ಆಗೈತಲ್ರಿ, ಮತ್ತು ಭಾಳ ಈಸಿನೂ ಐತ್ರಿ, ಭಾಳ ಹೊತ್ತು ತೊಗೊಳಂಗಿಲ್ರಿ. ನಾವು ಒಂದು ಹದಿನೈದು ನಿಮಿಷದಾಗ ಇದನ್ನು ಮಾಡಿಬಿಡ್ಬೋದು. ಯಾರ ಬಂದಾಗ ಗೆಸ್ಟ್ ಎಲ್ಲ ಬಂದಿರ್ತಾರಲ್ರಿ, ಅವಾಗ ಏನು ಮಾಡಬೇಕಪ್ಪ ಅಂತಂದಾಗ ಇದನ್ನು ಮಾಡ್ಕೋಬೋದು. ನೀವು ಟೊಮೆಟೊ ಎಲ್ಲ ಮೆತ್ತಗೆ ಮಾಡ್ಕೊಳಕ್ಕೆ ಲೇಟ್ ಆಗ್ತೈತಿ ಅಂದ್ರೆ ಇದನ್ನು ಮಿಕ್ಸಿಗೂ ಹಾಕಿಬಿಟ್ರೆ ಇನ್ನೂ ಫಾಸ್ಟ್ ಆಗ್ತೈತಿ ನೋಡ್ರಿ. ಮತ್ತು ಇದಕ್ಕೆ ಉಪ್ಪು ಹಾಕೊಳಕತ್ತೀನಿ, ಒಂದು ಒಂದೂವರೆ ಚಮಚದಷ್ಟು ಹಾಕೋರಿ. ನೋಡಿ ಹಾಕೋರಿ, ನಿಮ್ಗೆ ಹೆಂಗೆ ಬೇಕು, ಕಡಿಮೆ ಬೇಕಂದ್ರೆ ಕಡಿಮೆ, ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ. ಆದಷ್ಟು ಉಪ್ಪು ಕಡಿಮೆನ ಹಾಕ್ಕೊಂಡ್ರೆ ಚಲೋ, ಯಾಕಂದ್ರೆ ಕಡಿಮೆ ಆದ್ರೆ ಮತ್ತೆ ನಾವು ಎಕ್ಸ್ಟ್ರಾ ಹಾಕೊಳಕ್ಕೆ ಬರ್ತೈತಿ, ಇಲ್ಲಾಂದ್ರೆ ಜಾಸ್ತಿ ಆದ್ರೆ ತೆಗ್ಯಾಕೆ ಬರಂಗಿಲ್ಲ ರೀ. ಹಾಗಾಗಿ ಮತ್ತು ಒಂದು ಎರಡರಿಂದ ಮೂರು ಚಮಚದಷ್ಟು ಖಾರದ ಪುಡಿ ರೀ. ಇದನ್ನು ಅಷ್ಟೇ, ನಾವಂತೂ ಸ್ವಲ್ಪ ಖಾರ ಜಾಸ್ತಿನೇ ತಿಂತೀವಿ, ಹಾಗಾಗಿ ಒಂದು ನಾಲ್ಕು ಸ್ಪೂನ್ ಹಾಕೊಳಕತ್ತೀನಿ ನಾನು. ನಿಮ್ಗೆ ಖಾರ ಕಡಿಮೆ ಬೇಕಂದ್ರೆ ಸ್ವಲ್ಪ ಕಡಿಮೆ ಹಾಕೋರಿ. ಹಾಕೊಂಡು ಇದನ್ನೇನು ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೊಳತ್ತೀನಿ, ಒಂದು ಅರ್ಧ ಚಮಚದಷ್ಟು ಹಾಕೋರಿ.
ಮತ್ತೀಗೇನು ಹಾಕೋಬೇಕಪ್ಪ ಅಂದ್ರೆ ನಾನು ಮನ್ಯಾಗನ ಮಾಡಿದ್ದ ಮಸಾಲೆ ಪುಡಿ ಐತ್ರಿ, ಅದನ್ನು ಹಾಕೊಳಕತ್ತೀನಿ. ನೀವೇನಾರ ಮಸಾಲೆ ಪುಡಿ ಇಲ್ಲಪ್ಪ ಅಂತ ಹೇಳಿದ್ರೆ ಗರಂ ಮಸಾಲ ಹಾಕೋಬೋದು ರೀ, ಇಲ್ಲಾಂದ್ರೆ ಧನಿಯಾ ಪುಡಿ ಹಾಕೋಬೋದು. ಇದನ್ನು ನಾನು ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ನಾಗ ಹಾಕಿರ್ತೀನಿ ರೀ. ಇದು ಒಂದು ಮಸಾಲೆ ಮಾಡಿಟ್ಕೊಂಬಿಟ್ರೆ ನೀವು ವೆಜ್ ನಾನ್ ವೆಜ್ ಎಲ್ಲದಕ್ಕೂ ಬರ್ತೈತೆ ನೋಡಿರಿ. ಹಾಗಾಗಿ ಇದು ಒಂದು ಮಾಡಿಟ್ಕೊಂಡ್ರೆ ಮಸ್ತ್ ಆಗ್ತೈತಿ, ಭಾಳ ಈಸಿನೂ ಐತಿ. ಮತ್ತಿಲ್ಲೇ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ಹಾಕ್ಕೊಳೋದ್ರಿಂದ ಮ್ಯಾರಿನೇಟ್ ಭಾಳ ಚಲೋ ಆಗ್ತೈತಿ, ಚಲೋ ನಂಗೆ ಕೂಡಿ ಮತ್ತು ಏನಂದ್ರೆ ಒಗ್ಗರಣೆ ಒಳಗೆ ಎಣ್ಣೆನೂ ಬಿಟ್ಕೊತೈತಿ. ಹಾಗಾಗಿ ಸ್ವಲ್ಪ ನಾನಿಲ್ಲೇ ಎಣ್ಣೆ ಹಾಕ್ಕೊಂಡು ಚಲೋ ನಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಹಿಂಗೆ ಮಾಡ್ಕೊಳ್ಳೋದ್ರಿಂದ ಈ ಆಲೂಗಡ್ಡಿಗೆ ಉಪ್ಪು, ಖಾರ, ಅರ್ಶಿಣ ಪುಡಿ, ಮಸಾಲೆ ಪುಡಿ ಎಲ್ಲನೂ ಹಿಡ್ಕೊಂಡು ಮಸ್ತ್ ಆಗ್ತೈತೆ ನೋಡ್ರಿ. ಈಗ ಒಂದು ಸ್ವಲ್ಪ ನೀರು ಹಾಕೊಳತ್ತೀನಿ ರೀ, ಎಲ್ಲ ಮಿಕ್ಸ್ ಆಗ್ಬೇಕಲ್ರಿ ಹಾಗಾಗಿ. ಮತ್ತು ನಾವು ಟೊಮೆಟೊ ಮೆತ್ತಗೆ ಮಾಡ್ಕೊಂಡಿದ್ರಿಂದ gravy ನೂ ಚಲೋ ಆಗ್ತೈತಿ. ಅದ್ರ ಸಂಬಂಧ ನಾ ಹಿಂಗೆ ಮಾಡ್ಕೊತೀನಿ ರೀ ಯಾವಾಗಲೂ. ನೀವು ಒಂದು ಸಲ ಮಾಡ್ಕೊಂಡು ನೋಡಿರಿ. ಈಗ ನೋಡಿರಿ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊರಿ. ಒಟ್ಟು ಒಂದು ಐದು ನಿಮಿಷ ಮಾಡ್ಕೊಂಡಿದ್ನ ಇಡಬೇಕಂತೇನಿಲ್ಲ ರೀ, ಹಂಗೆ ನೀವು ಡೈರೆಕ್ಟಾಗಿ ಒಗ್ಗರಣೆ ಹಾಕೊಂಡ್ರೂ ಬರ್ತೈತಿ, ಇಟ್ಟರೆ ಇನ್ನೂ ಚಲೋ ರೀ. ಮತ್ತು ಈಗ ನಾನು ಒಂದು ಬಾಳ್ಗೆ ತೊಗೊಂಡೀನಿ, ಅದಕ್ಕೀಗ ಒಂದು ಮೂರಿಂದ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕೊಳತ್ತೀನಿ ರೀ. ಈಗ ನಾವು ಉಪ್ಪಿಟ್ಟು ತಿಂತೇವಲ್ರಿ, ಅದರಿಂದ ಒಂದು ನಾಲ್ಕೈದು ಚಮಚ ಹಾಕೋರಿ ಸಾಕು. ಇದಕ್ಕೊಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರೇ ಚಲೋ ಅನ್ನಿಸ್ತೈತಿ. ಈ ಚಮಚಲೆ ನೋಡಿರಿ, ಈ ಚಮಚಲೆ ಒಂದು ಮೂರು ಚಮಚ ಹಾಕ್ಕೊಂಡ್ರೆ ಸಾಕು ನಿಮ್ಗೆ ಕರೆಕ್ಟ್ ಅಳತಿ ಬೇಕಪ್ಪ ಅಂತ ಹೇಳಿದ್ರೆ. ಈಗ ಎಣ್ಣೆ ಚಲೋತ್ ನಂಗೆ ಕಾಯ್ಬೇಕ್ರಿ. ಕಾದ್ರನ ಏನಂದ್ರೆ ಈ ಒಗ್ಗರಣೆ ಹಾಕಿದ್ಮೇಲೆ ಮಸ್ತ್ ಆಗ್ತೈತಿ. ಕಾಯ್ಲಾರ್ದ ಒಟ್ಟ ಹಾಕಕ್ಕೆ ಹೋಗ್ಬೇಡ್ರಿ. ನೋಡ್ರಿ ಈಗ ಆಲ್ಮೋಸ್ಟ್ ಎಣ್ಣೆ ಕಾದೈತಿ. ಇವಾಗ ನಾನು ಆಗಲೇ ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ನಲ್ರಿ ಆಲೂಗಡ್ಡೆ, ಇದನ್ನು ಹಾಕೊಳ್ಳೋಣ ನೋಡ್ರಿ. ಸಾವಕಾಶ ಹಾಕೋರಿ ಎಣ್ಣೆಗ, ಮತ್ತು ಕೈ ಸುಡು ಚಾನ್ಸಸ್ ಇರ್ತೈತಿ. ಹಾಗಾಗಿ ಸ್ಲೋ ಇಟ್ಕೋರಿ, ಗ್ಯಾಸ್ ಫ್ಲೇಮ್ ಸ್ಲೋ ಇಟ್ಕೊಂಡು ಇದನ್ನು ಹಾಕೋರಿ. ಹಾಕೊಂಡಾದ್ಮೇಲೆ ನೋಡ್ರಿ ಚಲೋತ್ನಂಗೆ ಕೈ ಆಡಿಸ್ರಿ. ಕೈ ಆಡಿಸಿ ಎಣ್ಣೆ ಫುಲ್ ಏನಂದ್ರೆ ಮ್ಯಾಲೆ ತೇಲಿ ಬರ್ಬೇಕು ನೋಡ್ರಿ. ಅಲ್ಲಿ ಮಟನೂ ಇದನ್ನ ಚಲೋತ್ನಂಗೆ ಕೈ ಆಡಿಸ್ಬೇಕು ನೋಡ್ರಿ. ಇಲ್ಲೇ ನಾವು ಇದು ಟೊಮೆಟೊನ ಮೆತ್ತಗೆ ಮಾಡಿ ಹಾಕ್ಕೊಂಡಿದ್ರಿಂದ ನೋಡ್ರಿ ಇಲ್ಲಿ ಮ್ಯಾಲೆ ಸಿಪ್ಪಿ ಸಿಪ್ಪಿನೂ ಬರಂಗಿಲ್ಲ, ಚಲೋತ್ನಂಗೆ gravy ಆಗಿಬಿಡ್ತೈತಿ, ಭಾಳ ಫಾಸ್ಟ್ ಆಗ್ತೈತಿ. ಇದು ಒಂದು ಡಿಫ್ರೆಂಟ್ ರೆಸಿಪಿ ಅಂತಲೇ ಅನ್ಕೋರಿ. ನೋಡ್ರಿ ಇಲ್ಲಿ ಡಿಫ್ರೆಂಟಾಗಿ ಮತ್ತು ಭಾಳ ಈಸಿಯಾಗಿ ಮಾಡ್ತೀನಿ. ಹಾಗಾಗಿ ಯಾ ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇನ್ನೊಂದು ಸಲ ಹೇಳತ್ತೀನಿ ರೀ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಭಾಳ ಅಂದ್ರೆ ಭಾಳ ಈಸಿಯಾಗಿ recipes ನ ಹಾಕ್ತೀನಿ ನಾನು, ಭಾಳ ಕಡಿಮೆ ಇಂಗ್ರೀಡಿಯೆಂಟ್ನಾಗ ನೀವು ಆರಾಮಾಗಿ ಮನ್ಯಾಗ ಮಾಡ್ಕೋಬೋದು. ಮನ್ಯಾಗ ಇದ್ದಿದ್ದ ಏನಂದ್ರೆ ಇಂಗ್ರೀಡಿಯೆಂಟ್ನ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಹಾಗಾಗಿ ತಪ್ಪಲಾರ್ದಂಗೆ ನನ್ನ ವೀಡಿಯೋಸನ್ನು ನೋಡಿರಿ. ಈಗ ಒಂದು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಇಟ್ಕೋರಿ. ಅಂದರೆ ಎಲ್ಲ ಚೆಂದಾಗಿ gravy ಆಗಿ ಆಲೂಗಡ್ಡಿನೂ ಕುದೀತಾವ ನೋಡ್ರಿಲ್ಲೇ. ಮ್ಯಾಲೆ ಚೆಂದಾಗಿ ಎಣ್ಣೆನೂ ಬಿಟ್ಕೊಂಡೈತಿ. ಈ ಹದಕ್ಕೆ ಬರ್ಬೇಕ್ರಿ ಇದು. ಇಷ್ಟಾದಮೇಲೆ ಏನು ಮಾಡಬೇಕಪ್ಪ ಅಂತ ಹೇಳಿದರೆ ಇನ್ನೊಂದು ಸಲ ಚಲೋ ನಂಗೆ ಕೈಯಾಡಿಸ್ರಿ. ಒಂದು ವೇಳೆ ಆಲೂಗಡ್ಡೆ ಕುದ್ದಿದ್ದಿಲ್ಲ ಅಂದ್ರೆ ಇನ್ನೊಂದು ಎರಡು ನಿಮಿಷ ಬಿಡ್ರಿ. ಕುದ್ದಿತ್ತಂದ್ರೆ ಮುಗೀತು. ಈಗಾಗಲೇ ಮಸಾಲೆ ಮಾಡಿ ಇಟ್ಕೊಂಡಿದ್ನಲ್ರಿ ನೋಡಿರಿ, ನಾ ಒಂದು ಸ್ವಲ್ಪ ತರಿ ತರಿಯಾಗೆ ಮಾಡ್ಕೊಂಡಿನಿ ಮಸಾಲೆನ.
ಒಂದು ಸ್ವಲ್ಪ ತರಿ ತರಿಯಾಗಿನೇ ಇರ್ಬೇಕು. ಮತ್ತು ಇನ್ನೊಂದು ಏನು ಟಿಪ್ಪಪ್ಪ ಅಂತ ಹೇಳಿದ್ರೆ, ಮಸಾಲೆ ಮಾಡಿರ್ತೇವಲ್ರಿ, ಭಾಳ ಹಾಕಬೇಡ್ರಿ, ಬರೀ ಇಷ್ಟ ನೋಡ್ರಿ. ಈಗ ನಾನು ತೋರ್ಸೇನಲ್ರಿ, ಇಷ್ಟ ಹಾಕ್ರಿ. ಭಾಳ ಹಾಕಿದ್ರೂ ಫುಲ್ ಏನಂದ್ರೆ ಮಸಾಲೆ ಮಸಾಲೆ ಆಗ್ತೈತಿ. ಈ gravy ಗೆ ಸ್ವಲ್ಪ ಹಾಕಿದ್ರೆ ಸಾಕು, ಚಲೋ ಆಗ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಹಾಕ್ಕೊಂಡು ಇದು ಮಸಾಲೆ ವಾಸನೆ ಎಲ್ಲ ಹೋಗ್ಬೇಕಲ್ರಿ. ಹಾಗಾಗಿ ಇನ್ನೊಂದು ಸ್ವಲ್ಪ ನಿಮಗೆ gravy ಜಾಸ್ತಿ ಬೇಕಂದ್ರೆ ಇನ್ನೊಂದು ಚೂರು ನೀರು ಹಾಕೋರಿ. ನಿಮಗೆ ಬ್ಯಾಡಪ್ಪ ಅಂತ ಅನ್ಸಿದ್ರೆ ಇಷ್ಟ ಗಟ್ಟಿನ ಸುಕ್ಕ ಟೈಪ ಇರಲಿ ಅಂತ ಹೇಳಿದ್ರೆ ಇಷ್ಟ ಇದನ್ನು ಮಾಡಿರಿ. ಈಗ ಅದು ಮಿಕ್ಸರಿನ ನೀರನ್ನ ಇನ್ನೊಂದು ಚೂರು ಹಾಕ್ಕೊಳಕತ್ತೀನಿ ನಾನು. ಹಾಕ್ಕೊಂಡು ಇದನ್ನು ಕೈಯಾಡಿಸಿ ಇನ್ನೊಂದು ಸ್ವಲ್ಪ, ಯಾಕಂದ್ರೆ ನಾವು ಮಸಾಲೆ ಹಾಕಿರ್ತೇವಲ್ರಿ, ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕದು. ಆಮೇಲೆ ಮೇಲೆ ಒಂದು ಸ್ವಲ್ಪ ಸಣ್ಣಗೆ ಹೆಚ್ಚಿದ್ದ ಕೊತ್ತಂಬರಿನ ಹಾಕೋರಿ, ಭಾಳಷ್ಟು ಮಸ್ತ್ ಆಗ್ತೈತಿ ಇದು. ಹಾಕ್ಕೊಂಡು ಇನ್ನೊಂದು ಚೂರು ಇದನ್ನು ಏನು ಮಾಡಬೇಕಪ್ಪ ಅಂದ್ರೆ ಮುಚ್ಚಳ ಮುಚ್ಚಿ ಭಾಳ ಹೊತ್ತು ಏನು ಬೇಡ್ರಿ, ಎಲ್ಲ ಕುದ್ದ ಬಿಟ್ಟಿರ್ತೈತಿ. ಮಸಾಲೆ ಒಂದು ಸ್ವಲ್ಪ ಏನಂದ್ರೆ ಹಸಿ ವಾಸನೆ ಹೋಗಾಕ ಒಂದು ಎರಡು ನಿಮಿಷ ಇದನ್ನು ಮುಚ್ಚಿಟ್ಕೊಂಡ್ರೆ ಸಾಕು. ಈಗ ನೋಡ್ರಿ, ಒಂದು ಎರಡು ನಿಮಿಷ ಬಿಟ್ಟು ಓಪನ್ ಮಾಡೇನಿ ನಾನು. ಆಹಾ, ಎಷ್ಟು ಮಸ್ತಾಗೈತಿ ಅಂತ ಹೇಳಿದ್ರೆ ಭಾರಿ ಮಸ್ತಾಗೈತಿ ರೀ. ಆಲೂಗಡ್ಡೆ ಕುರ್ಮಾ gravy ಮಸಾಲೆ ಏನಾರ ಅನ್ರಿ ನೀವು, ಚಪಾತಿ ರೊಟ್ಟಿ ಬಿಸಿ ಅನ್ನಕ್ಕಂತೂ ಮಸ್ತಾಗುತ್ತೆ ನೋಡ್ರಿ. ನಾನಂತೂ ಈಗ ಊಟ ಮಾಡ್ತೀನಿ, ನೀವು ಒಟ್ಟ ಮಿಸ್ ಮಾಡಬೇಡ್ರಿ, ಮಾಡ್ಕೊರಿ. ಮತ್ತು ಹೆಂಗಾಗೈತೆ ಅಂಥೇಳಿ ನಂಗೆ ಕಮೆಂಟ್ನಾಗ ಬರೆದು ತಿಳಿಸೋದು ಮರಿಬೇಡ್ರಿ, ಒಟ್ಟ ಮರಿಬೇಡ್ರಿ. ಮತ್ತು ಇನ್ನೂ ಯಾರು ಚಾನಲ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಇನ್ನೊಂದು ರೆಸಿಪಿ ಒಳಗೆ ಮತ್ತೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.